ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ತೆ.
ಅವಾಗಿಂದ ನನಗೆ ನ್ಯೂಸ್ ರಿಪೋರ್ಟರ್ ಥರ ಕ್ಯಾಮ್ರಾ ಈ ಕಡೆ ಈ ಕಡೆ ಹಿಡ್ಕೊಂಡು.
ಯಾವತ್ತು ಗ್ಲೂಕೋಸ್ ಸಮೇತಗೆ ಹತ್ತಿಸ್ಕೊಂಡಿಲ್ಲ ರೀ. ಎಲ್ಲ ಕಡೆ ಪಾಪು ಅಳ ಸೌಂಡ್ ಬರಕುಂತ.
ಜ್ಯೋತಿಗೆ ಆನಂದ ಬಾಷ್ಪ ಬರಕಂತ ನೋಡ್ರಿ. ಫಸ್ಟಿಗೆ ಸ್ಕ್ಯಾನ್.
ಬಂತು. ಎಷ್ಟು ಕೆಂಪುಗ ನನಗಡೆ ಟಕ್ಕಂತ.
ಖುಷಿ ಆಗತ್ತೆ.
ಏ ನೋಡು ನೋಡು, ಪಾಪ ನೋಡ್ಬಿಡು.
ಹೆಂಗ?
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ತೆ. ಏನ್ ಮಾಡಂತಾರೆ ಇವ್ರು ನೋಡೋಣ.
ನಿಮಗೊಂದು
ಬೈಕಲ್ಲಿ ಬಂದ್ಬಿಟ್ಟಾರಣ.
ಎಲ್ಲಿ ಅಳ ಕುಂತಾಳೆ
ಇಲ್ಲ, ಬರತ್ಲೆ ಫುಲ್ ಟೆನ್ಷನ್ ಆಗಿತ್ತು, ಎಲ್ಲ ಆಗಿತ್ತು. ಇವಾಗ ಸ್ವಲ್ಪ ಕೂಲ್ ಅದಾಳ ಮೇಡಮ್
ನಾವು
ಈಕಿ ಬಂದಾಳ್ರಿ ಅಡ್ವಾನ್ಸ್.
ಬಂದಾರಲ್ಲ.
ಅಡ್ವಾನ್ಸ್ ಬಂದು ಕುಂತ್ಬಿಟ್ಟ ಅಲ್ಲಿ ಜಾಂಡ ಓಡಾಡ.
ನೋಡ್ರಿ, ಇವ್ರು ಈಗ ಬಂದು ಅವಾಗಲೇ ಲಾಗ್ ಓಪನ್ ಮಾಡ್ಯಾರ.
ಈಗೆಲ್ಲ ಪ್ರಿಪೇರ್ ಆಗಿದ್ದಂಗದ, ಬ್ಯಾರೆ ಡ್ರೆಸ್ ಹಾಕೊಂಬಂದ.
ಯಾರಿಲ್ಲ, ಅದು ಕಂಫರ್ಟಬಲ್ ಅಂತ.
ಆರಾಮದಿಲ್ಲ ಹೇಳು.
ನಿಮಗೊಂದು ಆರಾಮದೇನಂತ ಆರಾಮದೇನ ಹಂಗ ಹೌದಲ್ಲ.
ಮಾತಾಡ್. ಚಲೋ ದಿನ ಅಂತ ನೋಡ್ರಿ ಇವತ್ತ ಹಬ್ಬಕ್ಕಂತ ಹೇಳಕುಂತ ಶ್ರುತಿ. ಏನಾಗುತ್ತೆ ನಮ್ಮನ್ನು ಒಳಗ್ ಬಿಟ್ಟಿಲ್ಲ.
ಹೆಣ್ಣು ಪಾಪ ಆಗುತ್ತೆ, ನಾ ಬೇಡ್ಕೊಂಡು ಬಂದೀನಕ್ಕ
ಏನಾಗ್ಬೋದು ಶ್ರುತಿ? ಯಾವ ಪಾಪ ನೀನು?
ಹೆಣ್ಣು ಪಾಪ.
ಯಾವ್ದಾದ್ರೂ ಸರಿ, ಆರಾಮಿದ್ರೆ ಸಾಕು.
ಅಲ್ಲ, ಯಾವ್ದಾಗ್ಬೋದು?
ಯಾವ್ದು ಆಗ್ಬೋದಾ? ಹೆಣ್ಣಾಗ್ಬೋದು.
ಯಾವ್ದಾಗ್ಬೇಕು?
ಯಾವ್ದಾದ್ರೂ ಸರಿ, ಇಷ್ಟನೇ.
ನೋಡ್ರಿ, ಆ ಕಡೆ ಸೈಡ್ ವೀರೇಶ್ನರ್ ಹೊಂಟಾರ. ತಿಳಿ ನಿಂಗೆ ಯಾವ್ದಾಗ್ಬೇಕು? ಇಷ್ಟ ಏನು ಗಂಡ್
ಗಂಡು ಪಾಪು.
ನಿಂಗಕ್ಕ ಲಾಸ್ಟ್ ಮೂಮೆಂಟಲ್ಲಿ
ಪಾಪುನ.
ಹೆಣ್ಣ.
ಈಗಲ್ಲ, ಯಾವಾಗಾರ ಕೇಳಿದೆ ಹೆಣ್ಣು ಪಾಪುನ ಅಂತ ನೋಡು. ನಿನಗೆ ಯಾವ್ದು ಹೇಳು, ನಿನಗ?
ನಿನ್ನ ಆಕಿನಂಥದ್ದೊಂದು ಬಾತ್ಕೋಳಿ ಹೆಣ್ಣು ಪಾಪ
ಇನ್ನೂ ಡೆಲಿವರಿ ಆಗಕ್ಕೆ ಟೈಮ್ ಐತಂತ ಹೇಳ್ಯಾರ.
ಹೇಳ್ಯಾರ.
ವೇಟ್.
ನಾರ್ಮಲ್ಲು ಆಗ್ಬೋದು, ಸಿಜ್ರಿನ್ನು ಆಗ್ಬೋದು. ಎಲ್ಲರೂ ವೇಟ್ ಮಾಡಕ್ಕುಂತೀವಿ. ಇಷ್ಟು ದುಮು ದುಮು ಮಂದಿ ಬಂದೀವಿ, ಅವ್ರು ನೋಡಿದ್ರೆ ಬರಬಾರ್ದು ಅಂತ ಹೇಳ್ಯಾರ.
ಶ್ರುತಿ ಬಂದಾಳ ನೋಡ್ರಿ.
ಇಲ್ಲಿ ಅವಾಗಲೇ ನೋಡ್ರಿ ಹೆಂಗೆ ಮಾಡಕ್ಕುಂತಾವ್ರಿ ಅವಿ.
ಹಾಯ್ ಮೇಡಮ್.
ಬೈತಾರ,
ಡಾಕ್ಟರ್ ಬಂದ್ರೆ ಬೈತಾರ ನೋಡ್ರಿ ಆಕಿನ, ವ್ಲಾಗ್ ಮಾಡತ್ತೇನೆ ಇಲ್ಲಿ ಹಾಸ್ಪಿಟ್ಲಾಗ.
ಬೈಲಿ ಬಿಡ್ರಿ, ಬೈದ್ರು ಪರವಾಗಿಲ್ಲ, ನಾನು ನಿಮ್ಗೆ ತೋರಿಸ್ ಕಮ.
ನೀವೆಲ್ಲರೂ ವೇಟ್ ಮಾಡಕ್ಕಂತಿರ್ತೀರ ಅಂತೇಳಿ ನಾವು ಅದಕ್ಕೋಸ್ಕರ ನಿಮಗೋಸ್ಕರ ವಿಡಿಯೋ ಮಾಡಕ್ಕಂತೀವಿ ಫ್ರೆಂಡ್ಸ್.
ಇನ್ನೂ ಡೆಲಿವರಿ ಆಗಿಲ್ಲ, ನೀವು ಆಗಲೇ ಏನಾಯಿತು ಪಾಪು ಅಂತ ಬಸ್ ಸ್ಟ್ಯಾಂಡ್ ಒಳಗೂ ಮಂದಿ ಬಂದು ಕೇಳ್ತೀರಿ. ಅದ್ರ ಸಲುವಾಗಿ ಎಲ್ಲ ಲೈವ್ ಅಪ್ಡೇಟ್ ಕೊಡ್ತೀವಿ.
ರೇಷ್ಮಾ, ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹಾಕ್ಬಿಡ್ತು ನಾನು.
ಎಷ್ಟು ಕ್ಯೂರಿಯಾಸಿಟಿ ಇದ್ದಿತ್ತು.
ಅಕ್ಕ, ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹಾಕ್ಬಿಡ್ತು. All the best. Ma'am ಬರಕುಂತಾನಲ್ಲ,
ಅಂತ ಎದಕ್ಕೇನು ಸಾಯಕತ್ತಾರ ಅಂತಿಲ್ಲ.
ಧೈರ್ಯವಂತ ಬರಕುಂತಾನೆ ಇವಾಗ.
ಅಯ್ಯೋ ಸುಮಿತ್ರಾ ಅಂತ ಹೇಳು, ಸುಮಿತ್ರಾ ಅಂತ ಫೋನ್ ಹಚ್ಚಿ.
ಅಯ್ಯೋ, ಅತ್ತ ಬಿಡ್ತಾನ. ಅಲ್ಲ ಮಾಮ ಅತ್ತ ಬಿಡ್ತಾನ.
ಧೈರ್ಯವಂತ ಬರಕುಂತಾನ.
ನನ್ನ ಕೈಕಾಲು ಆಟ ಆಟ ಇದಾಗವಲ್ವು ಅನ್ನಕತ್ತ. ಏನಿಲ್ಲ, ನಾರ್ಮಲ್ ಆಗಿ ಬಾ ಅಂದೆ.
ನಮ್ಮ ಮಾಮ ಅವ್ರ ಬರಕುಂತಾರ. ಮೊದ್ಲ ಅವ್ರ ಹೆದರ್ಕೋತಾರ, ಈಕಿಕ್ಕಿಂತ ಹೆದರ್ಪಕ್ಲ ಅವ್ರು.
ನಾನು ವ್ಲಾಗ್ ಮಾಡಕಂತೀನಿ, ಏನ್ ಟೆನ್ಷನ್ ಇಲ್ಲ ತಗೋ, ಈಗ ಏನ ಸುಮ್ಮನೆ ವ್ಲಾಗ್ ಮಾಡಕಂತೀನಿ ಅಂದ್ರೆ ನಾನು ಯಾವ ವ್ಲಾಗ್ ನಂದ ವ್ಲಾಗ್ ಆಗೈತಂತ,
ಹೆಂಗ ಅನ್ಬೇಡಪ್ಪ ಅನ್ಬೇಕಿಲ್ಲ.
ನಂದ ವ್ಲಾಗ್ ಆಗೈತಿ ಅಂದ. ಇಲ್ಲ ಆರಾಮಾಗಿ ಬಾ ಅಂತಂದೆ.
ನೋಡ್ರಿ, ಒಂದು ಟೆನ್ಷನ್ ಆಗಂಗ ಪೋಸ್ ಕೊಡು, ನಾವು ಅವಾಗಲೇ ಇರಲಿಲ್ಲ ಅಂತ ಅನ್ನಕುಂತೀವಿ. ಎಷ್ಟು ಕಂಪ್ಲೇಂಟ್ ಮಾಡ್ತೇನೆ ನಮ್ಮ ಬಗ್ಗೆ.
ಇವ್ರು ಇಬ್ರು ಅವಾಗಿಂದ ನನಗೆ ನ್ಯೂಸ್ ರಿಪೋರ್ಟರ್ ತರ ಕ್ಯಾಮ್ರಾ ಈ ಕಡೆ ಈ ಕಡೆ ಹಿಡ್ಕೊಳ್ಳೋದು ಮಾಡಕತ್ತಾರ.
ಈ ಡಾಕ್ಟ್ರ್ ಬಂದ್ರ ಚಿಲಿಮಿಲಿ ಒಡ್ಡಾಡಿ
ಫ್ರೆಂಡ್ಸ್ ಎಲ್ಲ ನಿಮಗೋಸ್ಕರ ಫ್ರೆಂಡ್ಸ್ ಇದು. ನೀವು ಅಷ್ಟು ವೇಟ್ ಮಾಡಕಂತೀರಂತ ನಾವು ಹೆಂಗೆ ಈಗ ಹೆಂಗಿರುತ್ತಂತ ನಿಮ್ಗೆ
ಇದೆಲ್ಲ ಸುಳ್ಳು ಕರೆ.
ನೋಡಿ, ನಾನು ಚಾರ್ಜ್ ಇಲ್ಲ, ಇಲ್ಲಿ ಕಷ್ಟಪಡ್ತಿರೋದು ನೋಡ್ರಿ.
ಇನ್ನೂ ವೇಟ್ ಮಾಡಕ್.
ನಮ್ಮ ಮಮ್ಮಿ ಅಂತೂ ಗಾಬರಿ ಗಂಗಮ್ಮ. ನಮ್ಮ ಅಕ್ಕನ್ಕಿನ ಮುಂಚೆನ ಸಿಜರಿನ್ ಮಾಡ್ರಿ, ತಡ್ಕನಲ್ಲ ತಡ್ಕನಲ್ಲ ಅಂತ
ನೋಡಲ್ಲ,
ಹೊಟ್ಟೆ ಸಣ್ಣದ ಅನ್ಸತ್ತ
ಹೇಳಕ್ ಕುಂತಾರ.
ಅಲ್ಲ, ಹೊಟ್ಟೆ ಸಣ್ಣದ ಅನ್ಸುತ್ತ ಒಬ್ಬೊಬ್ರಿಗೆ ಹಿಂಗ ಕೂತ್ಬಿಟ್ಟಿರ್ತೀವಿ.
ಹಿಂಗೈತೆ. ಹೌದಾ?
ಚಿಕ್ಕ ಹೊಟ್ಟೆ ಐತೆ ಹಂಗಂತ ಹುಡ್ಗ.
ಹೊಟ್ಟೆ ಹಿಂಗ ಚೋಪಾಗೈತಿ ನಂಗೆ. ಹೆಂಗ್ ಬರುತ್ತೆ ಇನ್ನೊಂದ್ಸಲ.
ಅಂದ್ರೆ ಪಾಪು ಬರೋತನ ಟೆನ್ಷನ್ ಆಗೈತಿ.
ಅಷ್ಟೇ ಅಷ್ಟ
ಪಾಪು ಬಂದ ಮ್ಯಾಗ ಖುಷಿ ಆಗ್ತೈತಿ, ಅಲ್ಲಿ ತನಕ ಭಾಳ ಟೆನ್ಷನ್ ಐತಿ.
ಗೊತ್ತಿರಲಿಲ್ಲ. ನಮ್ಮ ಮಮ್ಮಿ 5 ಮಕ್ಕಳು ಆಡಿದ್ರು ಹೆದರ್ಕೋತಾರ ಅವರ ಜಾಸ್ತಿ. ಯಾವತ್ತು ಗ್ಲೂಕೋಸ್ ಸಮ್ಮತಿಗೆ ಹತ್ತಿಸ್ಕೊಂಡಿಲ್ಲ ರೀ. ಫಾರ್ the first time ನಮ್ಗ ನೋಡಕ್ ಆಗಲ್ಲ ಹಂಗಂದು.
ಅದೇ ತಡ್ಕಂತ ಬಂದಾಗ.
ಇಷ್ಟೊತ್ತಿಂದ ವೇಟ್ ಮಾಡಕ್ ಕುಂತೀವಿ, ಏನಾಗುತ್ತ ನೋಡೋಣ. ಬೆಳಗ್ಗೆಯಿಂದ ಇಷ್ಟೊತ್ತನ ವೇಟ್ ಮಾಡಿದ್ವಿ, ಪಾಪ ಜಗ್ಗಿ ನೋವಾಯ್ತು, ಎಲ್ಲರೂ ಅಳಕುಂತಿದ್ರು ಅವಾಗ. ಇವಾಗ ಸಿಸರಿನ್ ಆಗುತ್ತಂತ ಹೇಳ್ಯಾರ, ಹೋಗ್ಯಾರ ಎಲ್ಲರೂ ಫುಲ್ ಎಕ್ಸೈಟ್ ಆಗಿ.
ಫಸ್ಟ್ ನಾರ್ಮಲ್ ಅಂತ ಹೇಳಿದ್ರು. ಇವಾಗ ಟೈಮ್ 5:18 ಆಗೈತಿ. ಬೆಳಗ್ಗೆ ನಾವು 9 ಗಂಟೆಗೆ ಬಂದೀವಿ.
ಆಗ್ಲಿಲ್ಲ, ಹೋಗ್ಲಿ, ಚೆನ್ನಾಗಾದ್ರೆ ಸಾಕು, ಏನಾಗಿಲ್ಲ ಅಂದ್ರೆ ಸಾಕು. ಫುಲ್ ಎಲ್ಲರೂ ಎಕ್ಸೈಟ್ ಹೆಂಗಿರುತ್ತ, ಏನು ಬರುತ್ತೆ ಅಂತಂದು ಖುಷಿಯಾಗಿ ಕಾಯಕೊಂತೀವಿ.
ಹೋಗ್ಯಾರ್ರಿ ಅಲ್ಲಿ.
ಇನ್ನೇನು ಒಂದು 10 ನಿಮಿಷದೊಳಗೆ ಬರುತ್ತ, ಮೇ ಬಿ ಹುಡುಗ ಬರ್ಬೋದು.
ಯಾವ್ದು ಬಂದ್ರು ಖುಷಿನೇ, ಆರಾಮ ಇದ್ರೆ ಸಾಕು.
ಆರಾಮ ಇದ್ರೆ ಸಾಕು, ಹೆಂಗಿದ್ರು ಓಕೆ. ಈಗ ವೇಟ್ ಮಾಡಕ್ ಕುಂತೀವಿ.
ಪಾಪ ನಮ್ಮ ಮಾಮ ಬೆಳಗ್ಗೆ ಗೊತ್ತಾದ ತಕ್ಷಣನೇ ಬಿಟ್ಟಾನ್ರಿ. ಇವಾಗ ಬರ್ತಾನ, ಇನ್ನೇನು ಇಷ್ಟ್ರಾಗ ಬರ್ತಾನ. ನೋಡಣ್ರಿ ನಮ್ಮ ಮಾಮ ಹೆಂಗ ರಿಯಾಕ್ಟ್ ಮಾಡ್ತಾನ ಹೇಳಿ.
ಅವ್ರು ಯವ್ವ, ಅದು ಪಾಪು ಬರುತ್ತೆ ಬರುತ್ತೆ ಅಂತ ಕೇಳಿಸ್ಕೊಂಡ್ ಕೇಳಿಸ್ಕೊಂಡು ಎಲ್ಲಾ ಕಡೆ ಪಾಪು ಅಳ ಸೌಂಡ್ ಬರಕುಂತೈತಿ. ಅತ್ತಿಲ್ಲ ಅಂದ್ರೆ ಅದೇ ಸೌಂಡ್ ಕೇಳ್ಸಕ್ ಹೆಂಗಿರುತ್ತೆ, ಯಾವ ಪಾಪು ಬರುತ್ತೆ ನಮ್ ಚಂದ ಆರಾಮ್ ಇದ್ರೆ ಸಾಕು, ಏನು ಬ್ಯಾಡ್ರಿ. ಕರ್ರಗ ಬೆಳ್ಳಗ ಹುಡುಗ ಹುಡುಗಿ ಏನು ಆಸೆ ಇಲ್ಲ, ಚಲೋ ಇದ್ರೆ ಸಾಕು. ನೋಡೋಣ ಇರ್ರಿ, ಯಾವ ಈಗ ಬರಲ್ಲ ನೋಡ್ರಿ. ಈಗ ಪಾಪು ಬಂದ ತಕ್ಷಣ ಒಳ್ಳೆ ನ್ಯೂಸ್ ರಿಪೋರ್ಟರ್ ಗತೆ ಅಟ್ಯಾಕ್ ಮಾಡ್ತಾರ ಅವ್ರನ್ನ.
ಈ ಎಲ್ಲರೂ ಫೋನ್ ಹಚ್ಚಕಂತಾರ ಅವಾಗಿಂದ, ಯಾವ ಯಾವ ಪಾಪ ಆಯ್ತು.
ಏ ಹೇಳು, ಎಷ್ಟು ವೇಟ್ ಮಾಡಕುಂತಿ, ಎಷ್ಟು ವೇಟ್ ಮಾಡಕ್ ಹೇಳಕ್ಕಾಗಲ್ಲ, ಹೆಂಗಾರ ಮಾಡಿ ಹೇಳು, ಹೇಳೆ.
ಹೇಳಕ್ಕಾಗಲ್ಲ ರೀ ಅಷ್ಟು ಮಾತೇ ಬರಲ್ಲ.
ಓಕೆ ಬಿಡು.
ಸ್ವಲ್ಪ ಕಿಂಡಿ ಒಳಗೆ ಏನಾದರೂ ಕಾಣಿಸ್ತಾ ಅಂತ ನೋಡಕಂತೀವಿ. ಭಾಳ ಕ್ಯೂರಿಯಾಸಿಟಿ ಆಗಕಂತೈತ್ರಿ. ಹಾರ್ಟ್ ಬೀಟ್ ಎಲ್ಲ ಜೋರಾಗಿ ಹೊಡ್ಕೊಳಕಂತೈತಿ. ಏನ್ ಪಾಪ ಇದು?
Girl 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 is coming.
ಹೆಂಗಾಗಿದ್ದು
ಅವಳಿಗೆ ಅಂತ.
ಹೆಂಗಾಗೈತೇನ ಸ್ವಲ್ಪ ಬೇಜಾರಾಯ್ತು ಗಂಡ ಆಗ್ಬೇಕಾದ್ರೆ.
ಶ್ರುತಿಗೆ ಆನಂದ, ಜ್ಯೋತಿಗೆ ಆನಂದ ಬಾಷ್ಪ ಬರಕಂತ ನೋಡ್ರಿ.
ಒಳ್ಳೆ ಚಲೋ ಆದ್ರೆ ಸಾಕು.
ಒಲ್ಲಡಿ.
ಇವಾಗ
ರೇಷ್ಮಾ ಜಗ್ಗಿ ಖುಷಿ ಆಗಿರ್ತಾಳ್ರಿ, ಯಾಕೆಂದ್ರ ಪಾಪ ಅವಾಗಿಂದ ಹೆಣ್ ಪಾಪ ಹೆಣ್ ಪಾಪ
ಹೆಣ್ ಪಾಪು.
ಹೆಣ್ ಪಾಪ ಬಂತ.
ಅಣ್ಣ ಹೆಣ್ ಪಾಪ ಅಂತ ಅಣ್ಣ.
ಜ್ಯೋತಿ ಹೆಣ್ ಪಾಪು ಅಂತ.
ಗೊತ್ತು, ಇವಾಗ ಅವರು ಹೋಗ್ಬಿಡ್ತಾರ, ಅವ್ರು ಬೇರೆ ಕಡೆಯಿಂದ ಬಂದಿರ್ತಾರ.
ಹೌದು,
ಎಲ್ಲಾರು ಬಿಲ್ ಹಾಕಿ ಕೊಡ್ಬೇಕು, ಬಿಲ್ ಹಾಕಿ ಕೊಡ್ಬೇಕು ಅಂದ್ರೆ ದುಡ್ಡು ಕೊಡ್ತಾರ ನಮ್ಗೆ.
ನೋಡೋಣ ಹೆಂಗೈತೆ ಅಂತ.
ಹೆಣ್ ಪಾಪು ಅಂತ
ನನಗಂದ್ರ ಫುಲ್ ಖುಷಿ.
ಎಲ್ಲಾರು ಇದನ್ನ ಬಿಲ್ ಹಾಕಿ.
ನೋಡ್ರಿ. ಇವಾಗ ನರ್ಸ್ ಕಡೆ ವಿಚಾರಿಸಿದ್ವಿ ಹೆಂಗದ.
ನಾವು ತಲೆ ಎಷ್ಟು ಉದ್ದ ಐತ್ರಿ, ಕೈ ಎಷ್ಟು ಉದ್ದ ಐತೆ ಅಂತ ಕೇಳ.
ಮುಖ ಬರತ್ತೆ ಬರತ್ತೆ, ವೇಟ್ ವೇಟ್ ಅಂತ ಹೇಳಿ ಹೋಗಾರ.
ಫೈನಲಿ ಹೆಣ್ ಪಾಪು ಬಂತು.
ಹೆಣ್ ಪಾಪು ಮಾಮ.
ಕಂಗ್ರ್ಯಾಚುಲೇಷನ್ಸ್.
ಆರಾಮ.
ಆರಾಮದಾರ ಇಬ್ರು, ಆರಾಮದಾರ ಅಂತಿನ. ಪಾಪು ಹೊರಗ್ ತಂದಿಲ್ಲ, ಹೆಣ್ ಪಾಪು.
ಪಾರ್ಟಿ ಕೊಡ್ಬೇಕು.
ಸರಿ, ಆರಾಮಾಗ್ ಬಾ.
ಲಘು ಲಘು ಬಾ.
ಹಂಗೆ ಮತ್ತೆ 10 ನಿಮಿಷ.
ಇರ್ಲಿ ತಗೋ, ಬಾ ಬಾ.
ನೋಡ್ರಿ, ಇವಾಗ ನರ್ಸ್ ಕಡೆ ಬೈಸ್ಕೊಂಡ್ರು. ಅವಾಗಿಂದ ಯಾವಾಗ ಕೊಡ್ತೆ ಯಾವಾಗ ಕೊಡ್ತೆ ಅಂದಾಗ ಅದಕ್ಕೆ ಒರ್ಸ್ಬೇಕ ಬೇಡ ಅಂತ ಬೈ.
ಇದೇ ಒಂದ್ ತಾಸ ಆಗುತ್ತೇನಪ್ಪ ವ್ಲಾಗ್.
ಬೆಳಗ್ಗೆಯಿಂದ ಎಲ್ಲಾರ ಮಕ ನೋಡಕ್ ಆಗವಲ್ದಾಗಿತ್ರಿ. ಆಕೆಕ್ಕಿಂತ
ಇವಾಗ ನಗು ಮುಖ.
ಚಿಕ್ಕಿ ನೋಡ್ರಿ, ಚಿಕ್ಕಿ ಅಂತ.
ಜ್ಯೋತಿ ಸಿಕ್ಕಿ ಅಂತ ಸಾವು ಅಂದಿಲ್ಲ.
ತಲೆ ಉದ್ದ.
ಕದ
ತಂದಿಲ್ಲ ಪಾಪು, ಹೆಣ್ ಪಾಪು ಅಂತ ಹೇಳಿದ್ರು.
ಕದ ಸೌಂಡ್ ಮಾಡಕ್
ಏನ ಇಲ್ಲ, ಅಲ್ಲಿ ಒಳಗ್ ಬರ್ತಾರೆ ಇವಾಗ, ಇನ್ನೂ ಹೇಳಿಲ್ಲ ಅವ್ರು.
ಹಿಂಗ್ ರೋಬೋಗತ್ತಿಗಿದೆ. ನಾರ್ಮಲ್ ಆಗಿದ್ರೆ ಇನ್ನೂ ಖುಷಿ ಆಗ್ತಿತ್ತು, ಪರವಾಗಿಲ್ಲ, ಚೆನ್ನಾಗಿದೆ.
ಅವ್ರ ಅಮ್ಮನಂಗೈತಂತ ನೋಡ್ರಿ.
ಎಷ್ಟು ಕ್ಯೂರಿಯಾಸಿಟಿ.
ಉದ್ದ
ಯಾರು ಉದ್ದಲ್ಲ ಅಷ್ಟೇ
ಕೂದ್ಲ ಅದಾವನ್ರಿ ತಲೆ? ಅಮ್ಮ, ಕೂದ್ಲ ಅದಾವ?
ಸಣ್ಣ ಐತೆ.
ಹೊರಗ್ ಬರ್ತೇನೆ ತಡ್ಕರಿ.
ಅಮ್ಮ, ತಲೆ ಕೂದ್ಲ ಅದಾವ? ಕೂದ್ಲ ಕೂದ್ಲ ಜಗ್ಗಿದಾವ? ಕಲರ್
ಕಲರ್ ಕೆಂಪು.
ಹೌದಾ?
ಕೆಂಪು
ಇಲ್ಲ,
ಕರ್ಗೈತಂದ್ರ.
ನೀನೇನ್ ಹೇಳಿದ್ರೆ ಏನ್ ಚೇಂಜ್ ಆಗಲ್ಲ, ಅದು ಹೆಂಗಿರುತ್ತೆ ಹಂಗ.
ಅಲ್ಲಕ್ಕ ಸುಮಿತ್ರಕ್ಕ, ಅದ್ ಇದ್ರೊಳಗ್ ನೋಡಿ, ಸ್ಕ್ಯಾನ್ ಒಳಗ್ ನೋಡಿ ಮೂಗ್ ಉದ್ದಕ್ಕೈತಿ ಪಾಪುದಂತ ಹೇಳಿದ್ರು.
ಸುಧರಿ ಏ ಬಂತು.
ಫಸ್ಟಿಗೆ ಸ್ಕ್ಯಾನ್.
ಎಷ್ಟು ಕೆಂಪುಗ ನನಗಡೆ ಟಕ್ಕಂತ.
ಏಯ್ ಏಯ್,
ಮೈಲಾರಿ.
ಫುಲ್ ಕೆಂಪಗ
ಹಿಂಗೆ ತಗೊಂಡೋಗ್ಬಿಟ್ರು ನೋಡಕ್ಕ.
ಎಷ್ಟು ಕ್ಯೂಟ್. ಸೇಮ್ ಸೇಮ್ ಸಾವು ನಂಗ ಜ್ಯೋತಿನ ಕೆಂಪಗೈತ್ರಿ. ಅವ್ರ ಚಿಕ್ಕಮ್ಮರಮ್ಮ ಇವರು, ನಾವು ದೊಡ್ಡಮ್ಮ.
ಲೇ ಬಂಡಿ,
ಕೆಂಪಕ್ಕ.
ಲೇ ಬಂಡಿ, ಇಷ್ಟೊತ್ತನ ಗೋಳಾಡ್ಸಿದ್ರಲ್ಲಿ.
ತಲಿ ಎಷ್ಟು ಕಲರ್ ಐತವ ಇದು.
ಆ ಪುಟ್ಟಿ ಐತಿ. ಬಂಗಾರ
ಬಂಗಾರ.
ಬಂಗಾರ.
ಬಂಗಾರ ಗೊಂಬೆ ಗೊಂಬೆ ಇಚ್ಚಕ್ ಮಮ್ಮಿ.
ಎದಕ್ಕಕ್ಕ?
ಅದು ಮೂಗು ಮಂಡ ಈಗ ಎದಲ್ಲ.
ಅಳಿಸ್ಬ್ಯಾಡ್ರಿ ಈಗ.
ನೀನ್ ಸರಿ.
ಹಚ್ಕೊಳಕಂತಾನ
ನಿಮ್ಮ ಅಕ್ಕ ಬಂದ್ಲೆ
ನೋಡ್ರಿ. ಟೈಮ್ ಎತ್ಕೊಂಡ
ಕಾಲು.
ನನಗೆ ಚುಗ್ಗನ್ ಮಾಡ್ಕೊಂಡ
ಈಚೆ ದಡಮ್ಮ ಬಂದ್ ನೋಡ್ರಿ, ನಿಮ್ ದಡಮ್ಮ.
ಆತ್ ನೋಡು, ಕೊಟ್ ಮನಿ ಪಟ್ಟ ಕೊಟ್ಬಿಡು. ಏ ಇಲ್ಲ, ಕೊಟ್ಟಿಂದ ಒಳಗ್ ಬಿಡೋದು. ಕೊಟ್ಮೇಲೆ ಒಳಗ್ ಬಿಡೋದು.
ಇಲ್ಲ, ಅಮೂಲ್ಯ ಕೊಡ್ರಿ ಮತ್ತೆ ಅಮೂಲ್ಯ ಇಬ್ರಿಗೆ.
ನೋಡ್ರಿ, ನಮ್ ಪಾಪು ನೋಡಕ 1001 ರೂಪಾಯಿ ಕೊಟ್ಟು ಹೋಗ್ತಾರಂತ.
ರಾಣಿ ಬಂದಿರ್ತ ಖುಷಿ ಆಗೈತೆ.
ಏನ್ ಅನ್ಸಾತೈತಕ್ಕ?
ಖುಷಿ ಆಗಕ.
ಜಾಸ್ತಿ ಮಾತಾಡಬೇಡ ರೇಷಿ ನೀನು.
ನಿಮಗೇನು ಅನ್ಸ?
ಅಯ್ಯೋ, ನಾವೆಲ್ಲ ಖುಷಿ ಪಟ್ಟು ನಾವು ಹಳೆ ಕಾಲ ಆತದ ಈಗ.
ನಾವೆಲ್ಲ ಖುಷಿ ಆದ್ವಿ ಆವಾಗ್ಲೇ.
ಹಾ,
ಆಯ್.
ಯಾರ?
ಚಂದ ಐತಲ್ಲ.
ಬಿಸಿಲವ ತೆರಿ ಒಂದು ಗೋಳಗುಂಟಾಟ.
ಎಷ್ಟ್ ತ್ರಾಸ್ ಕೊಡ್ಸಿದ್ಲಲ್ರಿ.
ಅಮ್ಮನಂಗತ್ತೆ ಬಟ್ಟೆ ಇಟ್ಕೊಳಕತ್ತಿದ್ ಬಾಯಾಗ.
3 KG 240 gram.
ಮ್ಯಾಗ.
ಅಪ್ಪಾಜಿ ನಂಗೆ ಇತ್ತಗ ಕಲರ್.
ಹ್ಮ್.
ನೋಡ್ರಿ, ಅವ್ರ ಪಿತಾಮಹ ಇವಾಗ ಬಂದ್ರು.
ಸರಿ.
ಅವ್ರ ಎಕ್ಸ್ಪ್ರೆಷನ್ ನೋಡಮ್ ತಡ್ರಿ ಹೆಂಗಿರ್ತಾವು. ಏ ನೋಡ್ ನೋಡು, ಪಾಪ ನೋಡ್ಬಿಡು.
ಫಸ್ಟ್ ನಮ್ಮ ಪಾಪು.
ಹಾ.
ಮೇಡಮ್ ಬೈ ಅವೆಲ್ಲ ಏನು ಕೇಳಿಲ್ಲ.
ಪಾಪು
ಕೊಡಿ.
ಇದನ್ನ ನೋಡ್ರಿ, ಅದನ್ನಿಟ್ಟು ನೋಡ್ರಿ.
ಗೋಲ್ಡ್
ಇಲ್ಲ
ಬೆಳ್ಳಿದು ಬೆಳ್ಳಿದಿಡು ಸುಮ್ಮನೆ ಹಂಗೆ ಇಡು.
ನಿಮ್ಮ ಬಂಗಾರದೊಂದು ಹಾಕ್ರಿ ಕೈ ಕೊಳ್ಳನ್ ಬಿಚ್ಚಿ.
ಏ ಪಾಪು ಹಾಕ್ಬೇಕಾ?
ಈಕಿಗೆ ಹಾಕ್ರಿ.
ಸುಮ್ಮನೆ ಹಂಗೆ ಕೈಗೆ ಇದನ್ ಮ್ಯಾಲ.
ಕೊಳ್ಳದಿಂದ ಹಾಕ್ರಿ ಎರಡು ಮಿಕ್ಸ್ ಮಾಡಿ.
ಅಲ್ಲ, ಏನು ಗೋಲ್ಡ್ ಹಾಕ್ಬೇಕಾ?
ಗೋಲ್ಡನ್ ಹಾಕ್ರಿ, ಬೇಡ ಎರಡು ಹಾಕ್ರಿ.
ಗೋಲ್ಡ್ ಹಾಕನ್ ಫಸ್ಟ್.
ಫಸ್ಟ್ ಬೆಳ್ಳಿ ಹಾಕ್ರಿ.
ಅದೇ ಹಂಗೆ.
ಹಿಂಗ
ಲಕ್ಷ್ಮಿ.
ರೊಕ್ಕನ ಕೊಳ್ಳನ್ ಬಿಚ್ಕೊಂತಾಳೆ ಆಕಿ ಅದಕ್ಕೆ.
ಇದು ಆ್ಯಕ್ಚುಲಿ ಯಾರಿಗೂ ಬರ್ತಾ ಇದ್ದಿಲ್ಲ, ಸಾವಿತ್ರಿ ಅವರೆಲ್ಲ ಬಿಚ್ಕೊಂತ ಇದ್ರು. ಫಸ್ಟ್ ಟೈಮ್ ಈಸಿಯಾಗಿ ಬಂದ್ಬಿಟ್ಟಿದೆ ನೋಡಿ.
ಹಾ ನೋಡು,
ಬೆಳ್ಳಿದ ಅಷ್ಟ ಉಂಗುರ ಹಾಕಿ ಕೊಳ್ಳ ಚೈನ. ಫಸ್ಟ್ ಬೆಳ್ಳಿದ ಇಡ್ರಿ ಉಂಗುರ ಬಲಗಡೆ.
ಹೌದಾ? ಲಕ್ಷ್ಮಿ.
ಬಲಗಡೆ ಅಂತ.
ಬಲಗಡೆನಾ?
ಹಾಂ.
ಅದೇ ಅದೇ.
ಹ್ಞೂ, ಇದೇನು ಫಾರಿನ್ ಇದ್ದಂಗೆ.
ಹ್ಞೂ
ಹ್ಞೂ.
ಹ್ಞೂ ಹಾಕ್ರಿ ಕೊಳ್ಳ.
ಅಮ್ಮ ಲಕ್ಷ್ಮಿ ಬಂತಮ್ಮ ಅಂತಂತಲ್ಲ.
ಇದು ಚೈನ್ ಹಾಕ್ಬೇಕಾ?
ಹ್ಞೂ, ಕೊಳ್ಳಾಗ ಹಾಕಿದ್ರೆ ಸ್ವಲ್ಪ ಸುಮ್ಮನೆ ಹಾಕ್ತಾರೆ ತಡಿ.
ಸುಮ್ಮನೆ ಇಟ್ಟಂಗ್ ಮಾಡ್ರಿ.
ಕರ್ಕೂರಿ ಕೊಡು ಮಮ್ಮಿ.
ಗೋಲ್ಡ್ ರಿಂಗ್ ಹಾಕ್ಬೇಕಾ?
ತಡಿ, ಬೇಡ ಸಾಕು.
ಬ್ಯಾಡ್ರಿ.
ಮೂರಾತವ
ಮತ್ತೆ.
ಈಗ
ಅದು ಚೈನ್ ಬಿಳಂಗೈತಪ್ಪಿ.
ಹ್ಞೂ.
ಹೆಂಗನ್ಸದ?
ನೋಡ್ಬಿಟ್ನೀಗ ಅವ್ರ ಮಗಳನ್ನ ನೋಡ್ದ, ಮುಗೀತೀಗ.
ಮೇಡಮ್ ಬೈದ್ರು ಅವೆಲ್ಲ ಏನು ನಡೆಸ್ತಿಲ್ಲ ನೋಡ್ರಿ.
ಮೇಡಮ್ ಅದೇನ್ ಬಂದ್
ಹಾಯ್.
ಅಪ್ಪಾಜಿ.
ಅವತ್ತು 5,000 ರೂಪಾಯಿ ಬೆಟ್ಟಿಂಗ್ ಕಟ್ಟಿದ್ದೆ.
ಏನು
ಬೆಟ್ಟಿಂಗ್ ಕಟ್ಟಿದ್ರಂತ ನೋಡ್ರಿ ಅವಾಗ.
ಅಲ್ಲ, ಈಗ ಹೆಂಗ್ ಮಾಡ್ತಾನೆ?
5,000 ರೂಪಾಯಿ ಕೊಡ್ಬೇಕೀಗ ಅಪ್ಪಾಜಿ.
5,000 ಬಂತು ಈಗ 5,000.
ಹೆಂಗ್ ಹಿಡ್ಕೊಂಡ ನೋಡ.
ಎಷ್ಟು ಮಂದಿ ನಿಮ್ಮ ಆಂಟಿನ ಅದ ನೋಡಿ ಚಿಕ್ಕಮ್ಮಾರು.
ಯಾವಾಗ ಕಟ್ತಾವ? ಯಾವಾಗ ಕಟ್ತಾವ?